ಹಾಯ್, ಹಲೋ, ನಮಸ್ಕಾರ. ನಾವು ನಿಮ್ಮ Manasina Mathu Raghavendra. ಸ್ನೇಹಿತರೆ, ಇವತ್ತು ನಾವು ಕವಲೆದುರ್ಗದಿಂದ ಕುಪ್ಪಳ್ಳಿ ಕಡೆಗೆ ಹೆಜ್ಜೆ ಹಾಕ್ತಾ ಇದ್ದೀವಿ ಸ್ನೇಹಿತರೆ. ತೀರ್ಥಹಳ್ಳಿ ಮಾರ್ಗವಾಗಿ ಕುಪ್ಪಳ್ಳಿಗೆ ಬರ್ತಾ ಇದ್ದೀವಿ. ಕವಲೆದುರ್ಗದಲ್ಲಿ ಒಂದು ಒಳ್ಳೆಯ ಅನುಭವ ಆಯಿತು. ತುಂಬಾನೇ ಟೈಮ್ ಆಗ್ಬಿಡ್ತು ಸ್ನೇಹಿತರೆ. ಅದಕ್ಕೆ ನೋಡ್ರಿ, ಇಲ್ಲಿ ಒಂದು ಕೆರೆ ಟೈಪ್ ಹರಿತಾ ಐತೆ ಕೆರೆ. ಇಲ್ಲಿ ಒಂದು ಮಲೆನಾಡು ಸೈಡ್ನಲ್ಲಂತೂ ಸ್ವಲ್ಪ ಮಳೆ ಬಂದ್ರೆ ಸಾಕು, ಅಲ್ಲೇನೆ ಕೆರೆ ಟೈಪ್ ಇದಾಗ್ಬಿಡ್ತತೆ. ಈಗ ನಾವು ತೀರ್ಥಹಳ್ಳಿ ಮಾರ್ಗವಾಗಿ ಕುಪ್ಪಳ್ಳಿಗೆ, ಕುಪ್ಪಳ್ಳಿ ಕುವೆಂಪು, ಕುಪ್ಪಳ್ಳಿ ಅಂದ ತಕ್ಷಣನೇ ಕುವೆಂಪು ಅಂತ ಎಂಥರಿಗೂ ನೆನಪಾಗುತ್ತೆ ಸ್ನೇಹಿತರೆ. ಈಗ ಕುಪ್ಪಳ್ಳಿ ತಲುಪಿದ್ವಿ. ಕುಪ್ಪಳ್ಳಿ ವೆಂಕಟಪ್ಪನ ಮಗ ಪುಟ್ಟಪ್ಪರ ಮನೆ ಬಂದಿದೀವಿ. ಕುವೆಂಪು ಅವರ ಮನೆ ಸ್ನೇಹಿತರೆ ಇದು. ಈ ಒಂದು ಮನೆಯಲ್ಲಿ ಅದ್ಭುತವಾದಂತಹ ಒಂದು ಪುಸ್ತಕಗಳಾಗಿರ್ಬೋದು, ಅವರು ನಡೆಸಿದ ಜೀವನ ಶೈಲಿಯನ್ನು ನೆನಪಿಸುವಂತಹ ವಸ್ತುಗಳಾಗಿರ್ಬೋದು, ತುಂಬಾನೇ ಅದ್ಭುತವಾಗಿದ್ದಾವೆ. ಇಲ್ಲಿ ಅವರ ಎಲ್ಲಾ ರೀತಿಯ ಕವನಗಳನ್ನ ಮತ್ತೆ ಚಿಕ್ಕ ಚಿಕ್ಕ ಕವನಗಳು ಎಲ್ಲವನ್ನ ಇಲ್ಲಿ ಬಿಂಬಿಸಲಾಗಿದೆ ಸ್ನೇಹಿತರೆ. ಇದು ಕುವೆಂಪು ಅವರ ಮನೆ ತುಂಬಾನೇ ಅದ್ಭುತವಾಗಿದೆ. ಮುಂಭಾಗದಲ್ಲೇನೆ ಅಷ್ಟೇ ಫೋಟೋಗ್ರಫಿ ಅಂತಂದ್ರು, ಒಳಗಡೆ ಫೋಟೋ ಪ್ರವೇಶವಿಲ್ಲ ಅಂತಂದ್ರು. ಅದಕ್ಕೆ ನಾವು ನೇರವಾಗಿ ಕುವೆಂಪು ಅವರ ಸಮಾಧಿ ಕವಿಶೈಲ ಕಡೆಗೆ ಬಂದ್ವಿ. ಫುಲ್ ಮಳೆ, ನೆನ್ಕಂಡೇನೆ ಬರ್ತಾ ಇದೀವಿ. ಕವಿಶೈಲಕ್ಕೆ ದಾರಿ ಬರ್ತಾ ಇದೀವಿ. ಮಳೆ ಅಂದ್ರೆ ಫುಲ್ ಮಳೆ, ಸ್ವಲ್ಪ ಕಡಿಮೆ ಐತಿ ಈಗ. ಆದ್ರೂ ರೈನ್ ಕೋಟನ್ನ ಬಿಡಂಗಿಲ್ಲ ಸ್ನೇಹಿತರೆ, ರೈನ್ ಕೋಟ್ ಹಾಕೊಂಡೇನೆ ಬರ್ಬೇಕು.
ಈಗ ಕುಪ್ಪಳ್ಳಿಗೆ ಬಂದು ಮನೆಯನ್ನೆಲ್ಲ ನೋಡಿ ಸಮಾಧಿ ನೋಡ್ಲಿಲ್ಲ ಕವಿಶೈಲ ಅಂತಂದ್ರೆ ನೋಡ್ರಿ, ಮಳೆ ಬಿಡ್ತಾ ಇಲ್ಲ, ಅದರಲ್ಲೇನೆ ಎಲ್ಲ ಫೋಟೋನ ತೆಗೆದುಕೊಳ್ತಾ ಇದಾರೆ ನಮ್ಮ ಹೊಸ ಜೋಡಿಗಳು. ತುಂಬಾನೇ ಅದ್ಭುತ. ಮಳೆ ಫುಲ್ ಬರ್ತಾ ಇರೋದ್ರಿಂದ ದೂರದ ಇದು ವ್ಯೂಸ್ ಅಷ್ಟಾಗಿ ಇದಾಗ್ತಿಲ್ಲ, ಆದ್ರೂ ಸ್ವಲ್ಪ ಕಮ್ಮಿ ಆಗಿರುತ್ತೆ, ಚೆನ್ನಾಗಿ ಕಾಣಿಸ್ತಿದೆ. ಇದೆಲ್ಲ ಫುಲ್ ಬಂಡೆ. ಕವಿಶೈಲ ಈ ಒಂದು ನಮ್ಮ ರಾಷ್ಟ್ರ ಕವಿ ಕುವೆಂಪು ಅವರ ಸಮಾಧಿ ಸ್ನೇಹಿತರೆ. ಕವಿಶೈಲ ಈ ಒಂದು ಮಾದರಿಯಲ್ಲಿ ನೋಡ್ತಾ ಇದ್ರ ಆ ಒಂದು ಸಮಾಧಿಯ ಸುತ್ತನೂ ಈ ತರ ಕಂಬಗಳಿದಾವೆ. ಈಗ ಅವರ ಜನನ ಬಂದ್ಬಿಟ್ಟು 29/12/1904ರಲ್ಲಿ ಜನನವಾಗುತ್ತೆ, 94ರಲ್ಲಿ ಮರಣ ಆಗುತ್ತೆ ಸ್ನೇಹಿತರೆ. ಅಷ್ಟೊತ್ತಿಗೆ ಏನೆಲ್ಲ ಪ್ರಶಸ್ತಿಗಳಾಗಿರ್ಬೋದು, ಅವರ ಒಂದು ಕವನ ಸಂಕಲನ ಆಗಿರ್ಬೋದು, ಪ್ರತಿ ಒಂದನ್ನು ಅವರು ಅಷ್ಟೊತ್ತಿಗೆ ಗಳಿಸಿ ಆಗಿತ್ತು ಸ್ನೇಹಿತರೆ. ಒಂದು ಮರೆಯಲಾಗದ ನೆನಪು. ಈ ಒಂದು ಮಲೆನಾಡಿನ ಸೆರಗಲ್ಲಿರ್ತಕ್ಕಂತಹ ಈ ಒಂದು ಕುಪ್ಪಳ್ಳಿ ಗ್ರಾಮದಲ್ಲಿ ಹುಟ್ಟಿ ಇಷ್ಟು ಒಂದು ರಾಷ್ಟ್ರ ಮಟ್ಟಕ್ಕೆ ಸ್ನೇಹಿತರೆ, ಈ ಒಂದು ವಿಡಿಯೋವನ್ನ ಲೈಕ್ ಮಾಡಿ, ಶೇರ್ ಮಾಡಿ.